ಹೆಲೋ ಎವ್ರಿವನ್, 24ನೇ ಪ್ರಶ್ನೆಯನ್ನ ನೋಡೋಣ. ಪಿ, ಕ್ಯೂ, ಆರ್ ಮತ್ತು ಎಸ್ ಎಂಬ ನಾಲ್ಕು ಪೀನ ಮಸೂರಗಳ ಸಂಗಮ ದೂರ ಕ್ರಮವಾಗಿ 20 ಸೆಂಟಿಮೀಟರ್, 15 ಸೆಂಟಿಮೀಟರ್, 5 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ಗಳಾಗಿವೆ. ಇವುಗಳಲ್ಲಿ ಅತಿ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಮಸೂರ. ನಾವು ಸಾಮರ್ಥ್ಯ ಮತ್ತೆ ಸಂಗಮ ದೂರಕ್ಕೆ ಇರುವಂತಹ ಸೂತ್ರ ಅಂದ್ರೆ P is equal to 1 by F. ಯಾವುದರ ಸಂಗಮ ದೂರ ಕಡಿಮೆ ಇರುತ್ತೋ ಅದರ ಸಾಮರ್ಥ್ಯ ಹೆಚ್ಚು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಈ ಪಿ, ಕ್ಯೂ, ಆರ್ ಮತ್ತೆ ಎಸ್ ನಾಲ್ಕು ಪೀನ ಮಸೂರಗಳ ಸಂಗಮ ದೂರವನ್ನ ನಾವು ನೋಡೋದಿದ್ರೆ ಪಿ ನ ಸಂಗಮ ದೂರ 20 ಇದೆ. ಸೊ ಇದರ ಸಾಮರ್ಥ್ಯ ಕಡಿಮೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ 1/20 ಅಂತ ಮಾಡಬೇಕು. ಸೊ ಅಲ್ಲಿ ನಮಗೆ ಪಿ ಬೆಲೆ ಕಡಿಮೆ ಸಿಗತ್ತೆ, ಹೌದಾ? ಅದೇ 15 ಮಾಡಿದಾಗ್ಲೂ ಸಹ ಕಡಿಮೆ ಸಿಗತ್ತೆ. ಬಟ್ 5 ಅಂತ ತಗೊಂಡಾಗ, 1/5 ಅಂತ ತಗೊಂಡಾಗ ನಮಗೆ 0.2 ಸಿಗ್ತಾ ಇರುತ್ತೆ. ಹಾಗಾಗಿ ನಾವು ಬೇರೆದಕ್ಕೆ ಹೋಲಿಸಿದ್ರೆ ಅತಿ ಹೆಚ್ಚು ಸಾಮರ್ಥ್ಯವನ್ನ ಹೊಂದಿರೋದು ಯಾವುದರ ಸಂಗಮ ದೂರ ಅತಿ ಕಡಿಮೆ ಇದೆಯೋ ಅದು ಹೆಚ್ಚು ಸಾಮರ್ಥ್ಯವನ್ನ ಹೊಂದಿದೆ ಅನ್ನೋದು ಅರ್ಥ ಆಗ್ತಾ ಇದೆ. ಸೊ ಅದನ್ನ ಹೊಂದಿರೋದು ಆರ್ ಪೀನ ಮಸೂರ. ಹಾಗಾಗಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಇದು ಆರ್ನ ಸಾಮರ್ಥ್ಯ ಆಗಿದೆ.